Hi, hello guys, welcome back to my channel. ನಾನು ನಿಮ್ಮ ಸ್ನೇಹಿತೆ. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾವಿವತ್ತು ಗೌಡ್ರ ಮನೆ ಊಟಕ್ಕೆ ಹೋಗಿದ್ವಿ. ಇದು ಬಂದು ನನ್ನ ಆಫೀಸಿಂದ ಬೇಗ ಬಂದಿದ್ದೆ. ಆ ಟೈಮಲ್ಲಿ ಹೋಗಿ ಲಂಚ್ ಇನ್ನೂ ಮಾಡಿಲ್ಲ ಅಂತ ಹೇಳ್ಬಿಟ್ಟು ಲಂಚ್ ಮಾಡೋದಕ್ಕೆ ಅಂತ ನಾನು, ನನ್ನ ಮಗ, ನನ್ನ ಹಸ್ಬೆಂಡ್ ಹೋಗಿದ್ವಿ. ಆವಾಗ ನಾವು ಏನೇನು ತಿಂದ್ವಿ ಅಂದರೆ, ಗೌಡ್ರ ಮನೆ ಊಟ ನಮ್ಮ ಮನೆ ಹತ್ರ ಕೆಂಗೇರಿ ಹತ್ರ ಹೊಯ್ಸಳ ಸರ್ಕಲ್ ಅಂತ ಅಲ್ಲಿರೋದು. ತುಂಬ ಚೆನ್ನಾಗಿರುತ್ತೆ. ಬೆಳಗ್ಗೆ ಹೊತ್ತು ಕಾಲು ಸೂಪೆಲ್ಲ ಸಿಗುತ್ತೆ. ನನಗಂತೂ ತುಂಬ ಇಷ್ಟ. ನನ್ನ ಪ್ರೆಗ್ನೆನ್ಸಿಲಾಗಿರ್ಬೋದು, ನನ್ನ ಮನೇಲಿರೋ ಟೈಮಲ್ಲೆಲ್ಲ ಜಾಸ್ತಿ ಮಾರ್ನಿಂಗ್ ಹೊತ್ತು ನಾವು ಈ ಹೋಟೆಲ್ಗೆ ಹೋಗ್ತೀವಿ, ನಾನು ನನ್ನ ಹಸ್ಬೆಂಡು. ನನಗೆ ಇಲ್ಲಿ ತುಂಬ ಇಷ್ಟ ಆಗುತ್ತೆ. ದೋಸೆ, ಇಡ್ಲಿಗೆ ಸೇರ್ವಾ ಹಾಕ್ಕೊಂಡು ತಿನ್ನೋದು ತುಂಬ ಇಷ್ಟ ಆಗುತ್ತೆ ನನಗೆ. ಆಲ್ಮೋಸ್ಟು ಬಿರಿಯಾನಿ ಕುಷ್ಕ ಇಷ್ಟ ಇಲ್ಲದಿರೋದ್ರಿಂದ ನಾನು ಜಾಸ್ತಿ ಸೇರ್ವಾ, ರೈಸು, ಮುದ್ದೆ, ಅದಕ್ಕೆ ಸೈಡ್ಸ್ ಏನಾದರೂ ತೊಗೊತೀನಿ. ನೀವೆಲ್ಲ ಹೇಗೆ? ನೀವು ಹೋಟೆಲ್ಗೆ ಹೋಗಿದ ತಕ್ಷಣ ನಾನ್ ವೆಜ್ ಹೋಟೆಲಿಗೆ ಫಸ್ಟ್ ಏನನ್ನು ಯಾವಾಗಲೂ ಆರ್ಡರ್ ಮಾಡೇ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ. ನಾನು ಏನೇ ಆರ್ಡರ್ ಮಾಡಿದ್ರು ಚಿಕನ್ ಲಾಲಿಪಪ್ಪು ಇಲ್ಲ ಕಬಾಬ್ನ ಆರ್ಡ್ರು ಮಾಡೇ ಮಾಡ್ತೀನಿ. ನನ್ನ ಮಗನಿಗೆ ನಾನು ಕ್ಯಾಮ್ರಾ ಇಟ್ಬಿಟ್ಟು, ಮಗನೇ ನೀನು ಹೇಗೆ ತಿಂತೀಯ ಅಂತ ಹೇಳಿ ವಿಡಿಯೋ ಮಾಡ್ತಾಯಿದ್ದೀನಿ ನಾನು ಅಂತ ಹೇಳಿ ಹೇಳ್ತಾ ಇದ್ದೆ. ಅವನಂತೂ ಫುಲ್ ನಾನ್ ವೆಜ್ ಲವರು. ಎಷ್ಟು ನಾನ್ ವೆಜ್ನ ಇಷ್ಟಪಡ್ತಾನೆ ಅಂತ ಹೇಳಿದ್ರೆ, ದಿನ ನಾನ್ ವೆಜ್ ಮಾಡಿದ್ರೂ ತಿಂತಾನೆ, ಅಷ್ಟು ನಾನ್ ವೆಜ್ ಇಷ್ಟ ಅವನಿಗೆ. ತುಂಬ ಇಷ್ಟಪಡ್ತಾನೆ ಅವನು. ಅದನ್ನೇ ಯಾಕಮ್ಮ ವೀಡಿಯೋ ಮಾಡ್ತಿದ್ಯಾ ನಾನು ತಿನ್ನೋದು ಅಂತ ಹೇಳ್ತಾ ಇದ್ದ. ಅವನ ಸ್ಕೂಲಿಂದ ಹಾಗೆ, ನಾನು ಆ್ಯಕ್ಚುಲಿ ಅವತ್ತು ಪೇರೆಂಟ್ಸ್ ಮೀಟಿಂಗ್ ಹೋಗಿದ್ದಿತ್ತು, ಅವನ ಸ್ಕೂಲಿಂದ ಹಾಗೆ ಕರ್ಕೊಂಬರ್ತಾ ನಾವು ಲಂಚ್ ಮಾಡಿದ್ದು. ಮತ್ತು ನಾವು ಬಂದು ಒಂದು ಸ್ಟೀಮರ್ ತೊಗೊಂಡೆ. ಇದು ನೋಡಿ, ನೋಡ್ತಿದ್ದೀರಲ್ಲ, ಈ ಸ್ಟೀಮರ್ ಬಂದು ನನ್ನ ಮಗನಿಗೆ ಮಾರ್ನಿಂಗ್ ಹೊತ್ತು ಯೂಸ್ ಆಗಲಿ ಅಂತ ಹೇಳ್ಬಿಟ್ಟು, ಸ್ಟೀಮ್ ಕೊಟ್ಟರೆ ತುಂಬ ಒಳ್ಳೇದಂತೆ ಮಕ್ಕಳಿಗೆ, ಅದಕ್ಕೋಸ್ಕರ. ಮತ್ತು ನಾವು ಕೂಡ ಸ್ಟೀಮ್ನ ತೊಗೋಬೋದು, ಸ್ಕಿನ್ ಎಲ್ಲ ಚೆನ್ನಾಗಿರುತ್ತೆ ಅಂತೇಳಿ. ಅದಕ್ಕೆ ಒಂದು ಸ್ಟೀಮರ್ ಅಂತ ತೊಗೊಂಡಿದ್ದೀನಿ. ಅದನ್ನು ಹೇಗೆ ಯೂಸ್ ಮಾಡೋದು ಏನು ಅನ್ನೋದು ನಿಮಗೆ ಮುಂದಿನ ವೀಡಿಯೋಸಲ್ಲಿ ನಾನು ಹಾಕ್ತೀನಿ.
ನಾನು ನನ್ನ ಮಗ ಇಬ್ಬರು ಮ್ಯಾಚಿಂಗ್ ಮ್ಯಾಚಿಂಗ್ ಹಾಕೊಂಡು ಕೆಲ್ಸಕ್ಕೆ ಹೊರಡ್ತಾ ಇದ್ದೀನಿ ಗೈಸ್. ಮಾರ್ನಿಂಗು ಯಾಕೋ ಸ್ವಲ್ಪ ಕಣ್ಣೆಲ್ಲ ಉರಿ ಉರಿ ಥರ ಫೀಲ್ ಆಗ್ತಿದೆ, ಅದಕ್ಕೆ ಸ್ವಲ್ಪ ಎಳ್ನೀರು ಕುಡಿಯೋಣ ಅಂತ.
ಇತ್ತೀಚೆಗೆ ಯಾಕೋ ತುಂಬ ಕಣ್ಣೆಲ್ಲ ಉರಿತಾ ಇರುತ್ತೆ. ಮೇ ಬಿ ಸಿಸ್ಟಮ್ ನೋಡೋದಕ್ಕೋ ಇಲ್ಲ ಬಾಡಿ ಹೀಟಾಗಿರೋದಕ್ಕೋ ಗೊತ್ತಿಲ್ಲ, ತುಂಬಾ ಕಣ್ಣು ಉರಿತಾ ಇರುತ್ತೆ. ನಾನಂತೂ ಎಳ್ನೀರನ್ನ ಕಂಟಿನ್ಯೂಸಾಗಿ ಕುಡಿತಾ ಇದ್ದೀನಿ ಆಲ್ಮೋಸ್ಟು. ನನಗೆ ಏನಂದರೆ ನನ್ನ ಬಾಡಿ ಬಂದು ಹೀಟ್ ಬಾಡಿ. ಆಲ್ಮೋಸ್ಟ್ ನನ್ನ ಕೋಲ್ಡು, ನಾನು ಎಷ್ಟೇ ಏನೇ ತಿಂದ್ರೂ ನನಗೆ ಜಾಸ್ತಿ ಕೋಲ್ಡ್ ಆಗೋದಿಲ್ಲ. ನನ್ನ ಮಗನ ಬಾಡಿ ಬಂದುಬಿಟ್ಟು ಕೋಲ್ಡ್ ಬಾಡಿ ಅವನಿಗೆ. ನನ್ನ ಹಸ್ಬೆಂಡು ಮತ್ತು ನನ್ನ ಮಗನ ಬಾಡಿ ಕೋಲ್ಡ್, ಅವ್ರಿಗೆ ಜಾಸ್ತಿ ಕೋಲ್ಡ್ ಬೇಗ ಆಗಿಬಿಡುತ್ತೆ. ನನಗೆ ಕೋಲ್ಡ್ ಅಷ್ಟು ಈಸಿಯಾಗಿ ಆಗಲ್ಲ. ನಾನು ಜಾಸ್ತಿ ರೇರು, ಇದುವರೆಗೂ ನನಗೆ ಕೊರೋನಾ ಟೈಮಲ್ಲಿ ಬಂದಿರೋದು ಅನಿಸುತ್ತೆ ಕೋಲ್ಡು. ಅದು ಬಿಟ್ಟರೆ ನನಗೆ ಜಾಸ್ತಿ ಕೋಲ್ಡ್ ಆಗೋದೇ ಇಲ್ಲ ಗೈಸ್. ನಾನು ಆಲ್ಮೋಸ್ಟು ನನಗೆ ನಾನು ಹೀಟ್ ಬಾಡಿ ಅಲ್ವಾ, ಜಾಸ್ತಿ ನನಗೆ ಹೀಟ್ ಆಗುತ್ತೆ. ಅದರಿಂದ ನನಗೆ ಎಳ್ನೀರು ಕುಡಿಯೋದೇನು ಪ್ರಾಬ್ಲಮ್ ಇರೋಲ್ಲ. ಮುಂಚೆಲ್ಲ ನಾನು ಎಳ್ನೀರು ಕುಡಿತಾನೇ ಇರಲಿಲ್ಲ. ಈಗ ನಾನು ಎಳ್ನೀರನ್ನ ಕುಡಿಯೋದಕ್ಕೆ ಅಭ್ಯಾಸ ಮಾಡ್ಕೊಂಡಿದ್ದೀನಿ. ಆಮೇಲೆ ಬಂದು ಇದು ನಮ್ಮ ಅಕ್ಕ ಮನೇಲಿ ಚಿಕನ್ ಗ್ರೇವಿ ಅಂತ ಚಿಕನ್ ಗ್ರೇವಿ ಮಾಡ್ತಾಯಿದ್ವಿ, ಚಿಲ್ಲಿ ಗ್ರೇವಿ. ಇದು ನಾನು ಸಂಡೇ vlog ಇದು. ಏನಂದರೆ ನಮ್ಮ ಅಕ್ಕ ಮನೆಗೆ ಹೋಗಿದ್ವಿ ಸಂಡೇ, ಏನೆಲ್ಲ ಮಾಡಿದ್ವಿ, ಹೇಗೆಲ್ಲ ಇತ್ತು, ಮತ್ತು ಅಚ್ಚು ಎಲ್ಲರನ್ನೂ ಇಂಟ್ರಡ್ಯೂಸ್ ಮಾಡಿಕೊಡ್ತಾಳೆ ವಿಡಿಯೋದಲ್ಲಿ, ನೋಡಿ ಗೈಸ್.
ಬಾ ಬಂಗಾರ, ಹಾಯ್ ಬಿಡಿ. ಅಲ್ಲಿ ಕ್ಯಾಮ್ರಾ ಈ ಕಡೆ ಅಲ್ಲ. ಮಾಡ್ತಾನೇ ಇರ್ರಿ ಅಣ್ಣ ಸಾಯಂಕಾಲದವರೆಗೂ. ಕುಳ್ಳಿ. ಹ್ಞೂ, ನೋ. ಬೇಡ ಬಂಗಾರ, ಬಾ ಇಲ್ಲಿ ತಾನೇ ಕುಡಿ. ಬೇಗ ಬಾ. ಕುಡಿ ಎಳ್ನೀರು.
ಅಮ್ಮಮ್ಮ, ಹಾಯ್ ಮಾಡು.
ಹಾಯ್ ಬಂಗಾರಿ, ಹಾಯ್ ಚಿನ್ನು.
ಹಾಯ್ ಹಾಯ್. ನೋಡಿ ಗೈಸ್, ಹಂಗೆ ಆಡ್ತಾಳೆ.
ನೋಡಿ ಗೈಸ್, ದುಡ್ಡೆಲ್ಲ ಹೇಗೆ ಬಿಸಾಕಿದ್ದಾರೆ ಚಿನ್ನು.
ನೋಡಿ ನೋಡಿ, ಏನೇ ಬಿಸಾಕಿದ್ರು ನಂದು ಆಟ ಸಾಮಾನೆಲ್ಲ.
ಇಲ್ಲ, ಇದು ಆಟ ಸಾಮಾನು, ಆಟ ಸಾಮಾನು ಇದು ಕಾಸ್ತು. ಆಟ ತಗೋ ಬಂದವನೆ.
ನೋಡಿಲ್ಲಿ, ನಾನು ತಗೊಬಂದಂತೆ ಛೋಟ ಭೀಮ್. ನೋಡಿ.
ಡೂಯಿಂಗ್ ಕಾಯಿ ತುರಿಯಂಗ್. ಹೇ ಹೋಗೋ, ಸಾಕು.
ನೋಡಿ ಇಲ್ಲಿ, ಇಬ್ರು. ಅಯ್ಯೋ, ನೋಡಿ.
Not so, not so, not.
Thank you. ಕೊಳ್ಳಿ.
ಕೋಳಿ ಪಾಲು. ನೋಡಿ. ಇದು ನಮ್ಮ ಮನೆಗೆ ಎಲ್ಲರೂ ಬಂದಿದ್ದಾರೆ ಗಾಯ್ಸ್. ನಿಮ್ಗೆ ಗೊತ್ತಿಲ್ವಾ ಎಲ್ಲರೂ ನಮ್ಮ ಮನೆಗೆ ಬಂದಿದ್ದಾರೆ ಅಂತ? ನೋಡಿ ಗಾಯ್ಸ್, ಏನು ನೋಡಿ. ಬಂಗಾರ, ಹಾಯ್ ಮಾಡು. ಹಾಯ್ ಅಪ್ಪು, ಹಾಯ್ ಮಾಡಮ್ಮು. ನೋಡಿ ಹಾಯ್ ಮಂಪ್ಲೆ ಗಾಯ್ಸ್, ಹಾಯ್ ಮಂಪಮ್ಮ, ಹಾಯ್ ಮಂಪ್ಲೆ, ಹಾಯ್ ಮಂಪ್ಲೆ. ಅಮ್ಮ, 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 ಹಾಯ್ ಮಂಪಮ್ಮ. ನೋಡಿ ಗೈಸ್, ಇದು ನಿಂತ್ಕೊಂಡಿದ್ದೇನ. ನೋಡಿ ಎಲ್ಲರೂ ಎದ್ದು. ನೋಡಿ ಗೈಸ್, ಇವನು ಹೆಂಗ್ ಮಾಡ್ತಾವನಂತ.
ಹಿಂಸೆ ಕೊಡ್ತಾ ಇದೆಯಾ? ಹೋಗಿ ಹೋಗಿ ಮುಂದೆ ಹೋಗಿ ಹೋಗಿ ಅದು ಹಿಂಸೆ ಮಾಡ್ಕೊಂಡು.
ನಮ್ ಕ್ಯಾಮ್ರಾಮನ್ಗೆ ಯಾಕೆ?
ಬೆಳ್ಳುಳ್ಳಿ ಕಬಾಬ್.
ಬೆಳ್ಳುಳ್ಳಿ ತುಸ್ಪಲ್ಲಪ್ಪ, ಬೆಳ್ಳುಳ್ಳಿ ಕಬಾಬ್ ಅಲ್ಲೇ.
ಬೆಳ್ಳುಳ್ಳಿ ಕಬಾಬ್ ನೋಡಿ.
ನೋಡಿದ್ರಲ್ಲ ಹೇಗೆ ಅಚ್ಚು ವ್ಲಾಗ್ನ ಮಾಡಿದ್ಲು ಅಂತ, ನನಗಿನೇ ಸೂಪರಾಗಿ ಮಾಡಿದ್ಲು ಅನಿಸುತ್ತೆ. ಅವಳು ತುಂಬ ಚೆನ್ನಾಗಿ ಮಾತಾಡ್ತಾಳೆ, ಎಷ್ಟು ಕ್ಲಿಯರಾಗಿ, ಎಷ್ಟು ವ್ಲಾಗ್ನ ಡಿಟೇಲಾಗಿ ಹೇಳ್ತಾ ಇದ್ದಾಳೆ ನೋಡಿ, ಎಷ್ಟು ಕ್ಲಿಯರಾಗಿ. ಇನ್ನೂ ತುಂಬಾ ಲಾಂಗ್ ಇತ್ತು, ನಾನೇ ವೀಡಿಯೋ ಲಾಂಗ್ ಆಗುತ್ತೆ ಅಂತೇಳ್ಬಿಟ್ಟು ತುಂಬ ಶಾರ್ಟ್ ವೀಡಿಯೋ ಆಗಿ ಶಾರ್ಟಾಗಿರಲಿ ನೋಡೋದಕ್ಕೆ ಇಷ್ಟಪಡ್ತಾರೆ ಅಂತೇಳಿ ತುಂಬಾ ಟ್ರಿಮ್ ಮಾಡಿ ಟ್ರಿಮ್ ಮಾಡಿ ಹಾಕಿದ್ದೀನಿ. ಇದು ಬಂದು ಚಿಲ್ಲಿ ಗ್ರೇವಿಗೆ ಮಾಡೋದಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ನಿಮಗೇನಾದರೂ ಈ ರೆಸಿಪಿ ಬೇಕು ಅಂತ ಹೇಳಿದ್ರೆ ಪ್ಲೀಸ್ ನನಗೆ ಕಮೆಂಟ್ ಮಾಡಿ. ನಾನು ಇನ್ನೊಂದು ಸಲ ನೆಕ್ಸ್ಟ್ ಸಲ ಏನಾದರೂ ನಾನು ಚಿಲ್ಲಿ ಗ್ರೇವಿ ಮಾಡಿದಾಗ ಆ ರೆಸಿಪಿನ ನಾನು ಶೇರ್ ಮಾಡ್ಕೊತೀನಿ. ನನಗಂತೂ ಯಾಕೋ ಇತ್ತೀಚೆಗೆ ತುಂಬಾ ತಲೆನೋವು ಬರ್ತಾಯಿದೆ. ಇದು ಬಂದು ಆ ಫ್ರೆಶ್ ಅಂತ ಹೇಳಿ ಈ ಮುಂಚೆ ವ್ಲಾಗಲ್ಲೆಲ್ಲ ನಾನು ತೋರಿಸಿದ್ದೀನಿ. ನನಗೆ ಹೆಡೇಕ್ ಬಂದರೆ ನಾನು ಮಾರ್ನಿಂಗಲ್ಲಿ ಜಾಸ್ತಿ ಕುಡಿತಿದ್ದೆ, ಈಗ ಸ್ವಲ್ಪ ಕಡಿಮೆ ಮಾಡಿದ್ದೀನಿ. ಏನಂತ ಹೇಳಿದ್ರೆ ನನಗೆ ತುಂಬ ಹೆಡೇಕ್ ಬಂದಾಗ ಮಾತ್ರ ಕುಡಿತೀನಿ. ಇದು ನಮ್ಮ ಅಕ್ಕ ಮನೇಲಿ, ನಮ್ಮ ಅಮ್ಮ ಮನೇಲಿ, ನಮ್ಮ ಮನೇಲಿ ರೆಗ್ಯುಲರಾಗಿ ಇದ್ದೇ ಇರುತ್ತೆ ಆ ಫ್ರೆಶ್ ಅಂತ. ಫ್ರೆಶ್ ಆಗುತ್ತೆ ಮೈಂಡು. ನಾನು ತುಂಬ ಸಲ ವ್ಲಾಗಲ್ಲಿ ಹೇಳಿದ್ದೀನಿ, ನನಗೆ ತುಂಬ ಇಷ್ಟ ಆಗುತ್ತೆ ಅದು. ಇದು ಬಂದು ಚಿಕನ್ ಫುಲ್ ಬೇಯ್ತಾಯಿತ್ತು ನೋಡಿ. ಚಿಕನ್ ಗ್ರೇವಿಗೆ ಎಲ್ಲ ರೆಡಿ ಮಾಡಿ, ಮಸಾಲೆ ಎಲ್ಲ ರೆಡಿ ಮಾಡಿ ಹಾಕಿದ್ದೀನಿ. ನೀರು ಸ್ವಲ್ಪ ಜಾಸ್ತಿನೇ ಹಾಕಿದ್ದೆ, ಗ್ರೇವಿ ಥರ ಮಾಡಿರಲಿಲ್ಲ, ಸ್ವಲ್ಪ ಸಾಂಬಾರು ಟೈಪ್. ಯಾಕಂದರೆ ಜಾಸ್ತಿ ಜನ ಇದ್ವಿ, ಅದಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಸಾಂಬಾರು ಥರನೇ ಮಾಡಿದ್ದೆ. ಮಾಡಿಬಿಟ್ಟು ನೋಡಿ, ನಾನು ವೀಡಿಯೋಸ್ ಮಾಡುವಾಗೆಲ್ಲ ತುಂಬ ಜನ ಇನ್ಸ್ಟಾಗ್ರಾಮಲ್ಲಿ ಅಕ್ಕ ವೀಡಿಯೋಸಲ್ಲಿ ತುದಿಯಲ್ಲಿ ನಿಂತ್ಕೋಬೇಡಿ, ಭಯ ಆಗುತ್ತೆ ಅಂತೆಲ್ಲ ಹೇಳ್ತಿದ್ರಿ. ನಾನು ಆ್ಯಕ್ಚುಲಿ ವೀಡಿಯೋ ಮಾಡೋದು ಈ ಬಾಲ್ಕನಿ ಜಾಗದಲ್ಲೇ. ಇದು ಅಷ್ಟೊಂದೇನು ನನಗೆ ಭಯ ಅಂತ ಅನಿಸಲ್ಲ, ತುಂಬ ಕೆಳಗಡೆ ಮೇಲೆ ಇದೀವಿ, ಮೇಲೆ ಇದೆ. ಇದು ಬಂದು 4th floor. ಆದ್ರೂ ಈ ಇಷ್ಟಿದೆ ಅಲ್ವ ಜಾಗ, ಸ್ವಲ್ಪ ನನಗೆ ಕಂಫರ್ಟಬಲ್ ಅಂತ ಅನಿಸುತ್ತೆ. ಊಟ ರೆಡಿ ಆಯಿತು. ಊಟ ರೆಡಿ ಆದಮೇಲೆ ಊಟ ಮಾಡಿದ್ವಿ. ಚೆನ್ನಾಗಿ ಬಂದಿತ್ತು. ನಮ್ಮ ಭಾವನೂ ಸ್ವಲ್ಪ ಅದಕ್ಕೆ ಏನೇನೋ ರೆಸಿಪಿಗೆ ಏನೇನೋ ಹಾಕಿದ್ರು, ಪೌಡರ್ಸ್ ಅಂದರೆ ಚಿಲ್ಲಿ ಪೌಡರು ಅದು ಇದು ಎಲ್ಲ ಹಾಕಿದ್ರು. ಚೆನ್ನಾಗಿ ಬಂದಿತ್ತು ಟೇಸ್ಟು, ನನಗೂ ಇಷ್ಟ ಆಯಿತು. ಚಿಕನ್ ಬಂದು ನಮ್ಮ ಅಕ್ಕ ಬಂದು ಆನ್ಲೈನಲ್ಲಿ ಆರ್ಡರ್ ಮಾಡಿದ್ಲು, ಅದು ಕೂಡ ಒಂಥರ ಸ್ಮೂತಾಗಿ ಚೆನ್ನಾಗಿತ್ತು. ಇದೆಲ್ಲ ಮುಗಿಸ್ಕೊಂಡು ನಾವು ಮಾಮೂಲಿ ಅವ್ರ ಮನೇಲಿ ಅಚ್ಚುಗೆ ಬಾಯ್ ಮಾಡಿ, ಅಕ್ಕಗೆ ಬಾಯ್ ಮಾಡಿ ಹೊರಟ್ವಿ ಮನೆಗೆ. ಏನಂತ ಹೇಳಿದ್ರೆ ಸಂಡೇ ಮಕ್ಳಿಗೋಸ್ಕರನೇ ನಾವು ಅಲ್ಲಿಗೆ ಹೋಗೋದು, ಅವ್ರ ಖುಷಿಗೋಸ್ಕರ ಮತ್ತು ಅವ್ರ ಬಾಂಡಿಂಗ್ ಹೀಗೆ ಇರಬೇಕು ಅಂತೇಳಿ. ಅದಾದಮೇಲೆ ನಾವು ಮನೆಗೆ ಹೊರಟ್ವಿ ಗಾಯ್ಸ್. ಇವತ್ತಿನ ವ್ಲಾಗ್ ಇಷ್ಟೇ ಆಗಿರುತ್ತೆ. ನಿಮ್ಗೇನಾದರೂ ಈ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ನ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Keep watching, love you all. Next video ಜೊತೆ ಸಿಗೋಣ. ಬಾಯ್.